ಹೌದಾ?
ನಮ್ಗೆ ಯಾವ ವ್ಯವಸ್ಥೆ ಮಾಡೋರು ಇಲ್ಲ. ಹೀಗೆ ಬರುದು, ಎರಡು ಊಟಕ್ಕೆ ತರುದು, ಉಂಡ್ಕೊ ಹೋಗುದು, ಲೈನ್ ಮಾಡುದು.
ಜನ ನೋಡಿ ಕಸ ಹಾಕುವಾಗ ಕಸದವ್ರು ಅನ್ಕೋತಾರೆ, ನಿಮ್ಗೆ ಎಷ್ಟು ಕೆಲಸ ಇದೆ ಇವೆಲ್ಲ ಅರ್ಥ ಆಗಲ್ಲ ಅಲ್ವಾ?
ಹೌದು, ಹೇಳಿದ್ದು ನಾವು.
ನೋಡಿ, ಇದೇ ಕೈಯಲ್ಲಿ ಊಟ ಮಾಡಬೇಕು ನಾಳೆ.
ಹೌದು, ನಾವು ಹೇಳಿ ಹೇಳಿ ಗೊತ್ತು. ವಾರ ವಾರಕ್ಕೆ ಹೋದಾಗ ಅವ್ರು ಮಾಡುದು ಅದ್ರ ಸಪ್ತಿ ಎರಡು ಹಣ್ಣಿನ ಸಪ್ತಿ, ಎರಡು ನೆಲಗಡಲೆ ಸಪ್ತಿ ಎಲ್ಲ ಒಟ್ಟೆ ಹಾಕಿ ನಾವು ಅದನ್ನು ಹಣಕಿ ಹೆಕ್ಕಿ ಇದನ್ನು ಬಿಡುದ ಹಿಡುದ ಕೆಮ್ಮು ಇದನ್ನು ಹಾಕಿರಲ್ಲ ಅದು ತಕೊ ಮತ್ತೆ ನೀವು ಕಸ ತಕೊ ನಮಗೆ ಬಾಯಿ ಬಂದಾಗ ಹೇಳ್ತಾರೆ.
ಹಾ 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 ಬೈತಾರಾ? ಹೌದೌದು.
ಯಪ್ಪ.
ಅವರಿಗೆ ಐವತ್ತು ರೂಪಾಯಿ ಕೊಡ್ತೀವಿ, ಕಸ ಎತ್ಕೊಂಡು ಹೋಗ್ಲಿ ಆ ತರ ಅಲ್ವಾ ತಲೆಯಲ್ಲಿ?
ಹಾಂ ಅಂತ ಅಂತ.
ನಿಮಗೆ ಕಸ ಕೊಟ್ಟು ಹಣ ಕೊಡಬೇಕಲ್ಲ ಅಂತ.
ಹಾ ಹಾ ಕಸ ಕೊಟ್ಟು ಹಣ ಕೊಡ್ಬೇಕು, ಅದರಲ್ಲೂ ವಿಂಗಡಣೆ ಮಾಡ್ಬೇಕು.
ನಾ ಮತ್ತೆ ಅದು ಹೇಳ್ದು, ನಮಗೆ ನೀವು ಕೊಟ್ಟದ್ರಿಗೆ
ಹಾ
ಇಲ್ಲ, ನಾವು ಅವರಿಂದ ವಿಂಗಡಿಸಿ ಕೊಡಿ ಅಂತ ಏನು ಕೇಳ್ಕೊಳ್ಳುದಿಲ್ಲ,
ಸಂಬಳ ಇಡ್ಬೇಕು,
ಹಾ ಹಾ
ಎಲ್ಲ ಮಿಕ್ಸೇ ಮಾಡಿ ಕೊಡಿ ಅಂತ. ಹಸಿ ಕಸ ಮಾತ್ರ ಅದಕ್ಕೆ ಹಾಕಬೇಡಿ ಅಂತೇಳಿ ಹೇಳುದು ಅಷ್ಟೇ.
ನೀವು ಕೊಟ್ಟದ್ರಾಗೆ ನಮಗೆ ಸಂಬಳ ಆಗ್ಬೇಕು, ಮತ್ತೇನು ನಮ್ದು ಹೇಳ್ತಿಲ್ಲ.
ಹೌದೌದೌದು.
ಅದೇ ಸಂಬಳ ಇದ್ದಿರ ಪಂಚಾಯತಿ ಕೊಡುತ್ತ ಕೆಲವರು ಹೇಳುದು, ಪಂಚಾಯತಿ ಕೊಡು ಕೇಳೋಕತ್ತಿಲ್ಲ ಹೀಗೆ ಮಾತಾಡ್ತಾರೆ.
ಕೆಲವ್ರು ಹೇಳೋದು ಹಿಂಗೆ ಅಲ್ವಾ? ಹೌದು, ಅವರಿಗೆ ಇಲ್ಲಿಂದ ಏನಂತ ಅರ್ಥ ಅರ್ಥ ಆಗಲ್ಲ ಜನರಿಗೆ.
ಹಾಗೆ ಪಂಚಾಯತಿಲಿ ದುಡ್ಡಿಲ್ಲ ಕೊಡು ಕೇಳಿ
ಹಾ ಹಾ ಹಾ
ಅಂತ ಹೇಳುದು.
ನೀವು ಅವ್ರ ತರ ಮನುಷ್ಯರು ಅಂತ ಅವ್ರಿಗೆ ಗೊತ್ತಿಲ್ಲ,
ಕೆಲವರಿಗೆ ಅರ್ಥ,
ಕೆಲವರು ಅರ್ಥ ಮಾಡ್ಕೋತಾರೆ.
ಏ
ಎಲ್ಲರೂ ಅರ್ಥ,
ಹೌದು,
ದಿನಕ್ಕೆ ಎರಡು ರೂಪಾಯಿ ಖರ್ಚು ಮಾಡದೆ ಇರುವವರು ಯಾರಿದ್ರು ಐವತ್ತು ರೂಪಾಯಿ ಎಷ್ಟೇ ತಗೊಳ್ಳೋದು.
ಯಾರು? ಹೌದು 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 ಹೌದು.
ಹ್ಞೂ
ಎಲ್ಲರಿಗೂ ಅರ್ಥ.
ಆದರೂ ಒಂದು ಗ್ಲಾಸ್ ಆದರೂ ತಗೊಳ್ತೀವಿ, ಅದು ಈ ಥರ ಕವರ್ ಮಾಡಿ ಕೊಟ್ಟಿದ್ರೆ ನಮಗೆ ಹೆಲ್ಪ್ ಆಗುತ್ತೆ.
ಹೆಲ್ಪ್, ಹೌದು.
ಇಲ್ಲಿ ನಾವೀಗ ಘನ ಒಣ ಕಸವನ್ನು ಏಳ್ನೂರು ಮನೆಯಿಂದ ಹಾಗೂ ವಾಣಿಜ್ಯ ಕೇಂದ್ರಗಳಿಂದ ಮುನ್ನೂ ಇನ್ನೂರ ತೊಂಬತ್ತಾರು ವಾಣಿಜ್ಯ ಕೇಂದ್ರಗಳಿಂದ ಒಣ ಕಸವನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಆದರೂ ಒಣ ಕಸ ಮಾತ್ರ ಕೊಡಬೇಕಂತ ಹೇಳಿದ್ರು ಹಸಿ ಮತ್ತು ಒಣ ಕಸ ಮಿಕ್ಸ್ ಮಾಡಿ ಕೊಡ್ತಾರೆ. ಇದರಿಂದ ನಮಗೆ ವಾಣಿಜ್ಯ ಕೇಂದ್ರಗಳಿಂದ ನಾವು ವಾರದಲ್ಲಿ ಎರಡು ಸಲ ಕಸ ತೆಗಿತೀವಿ. ವಾರದಲ್ಲಿ ಎರಡು ಸಲ ಕಸ ತೆಗೆಯುವಾಗ ಅದರಲ್ಲಿ ತುಂಬ ಹಸಿ ಕಸ ಮಿಕ್ಸ್ ಮಾಡಿ ಕೊಟ್ಟಿದ್ರೆ ತುಂಬ ಹುಳ ಆಗಿ ನಮ್ಮ ಸಿಬ್ಬಂದಿಗಳಿಗೆ ಆರೋಗ್ಯ ಸಮಸ್ಯೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಮನೆ ಹಂತದಲ್ಲಿ ನಾವು ವಾರಕ್ಕೊಂದು ಸಲ ಕಸ ತೆಗಿತೀವಿ ಒಣ ಕಸವನ್ನು. ವಾರದಲ್ಲೊಂದು ಮಿಕ್ಸ್ ಮಾಡಿ ಕೊಟ್ಟಿದ್ರಿಂದ ನಮಗೆ ಅದರ ತುಂಬ ಕಷ್ಟ ಆಗುತ್ತೆ ಇದರಿಂದ ನಮ್ಮ ಸಿಬ್ಬಂದಿಗಳಿಗೆ. ಮತ್ತೆ
ಅದೇ ನಿಮ್ಮ ಮನೆ ಹತ್ರ ಹೋದ್ರೆ ಜನರು ಹೆಂಗೆ ಟ್ರೀಟ್ ಮಾಡೋದು ಹೆಂಗಿರುತ್ತೆ?
ಮನೆ ಹತ್ರ ನಾವು ಈ ಪ್ರಾಬ್ಲಮ್ಸ್ ಹೇಳ್ಕೊಳ್ತೀವಿ. ನಮ್ಮ Uppunda ಈಗ ಪಂಚಾಯತಿಯಿಂದ ನಮಗೆ ಹಸಿ ಕಸ ಹಾಕ್ಲಿಕ್ಕೆ ಯಾವುದೇ ಸ್ಥಳಾವಕಾಶ ಇಲ್ಲ ಅಂತ ಹೇಳಿದ್ರು ಇದನ್ನ ತಗೊಳ್ಳಿ ಅಂತ ಹೇಳುದು ಹೇಳ್ತಾರೆ, ಆದ್ರೂ ಇದ್ರ ಜೊತೆ ಮಿಕ್ಸ್ ಮಾಡಿ ಕೊಡ್ತಾರೆ.
ಹ್ಮ್ ಹಾ
ಮತ್ತೆ ನಾವು ಮಾಹಿತಿ ಕೊಟ್ಟಿದ್ವಿ ಎಲ್ರಿಗೂ, ಪೈಪ್ ಕಂಪೋಸ್ಟ್ ಮಾಡಿ, ಪೈಪ್ ಕಂಪೋಸ್ಟ್ ಅಥವಾ ಪೈಪ್ ಕಂಪೋಸ್ಟ್ ಮಾಡಿ ಮನೆ ಮನೆಗೆ ಹೋಗಿ ಎಲ್ಲ ಮಾಹಿತಿ ಕೊಟ್ಟಿದ್ವಿ.
ಹ್ಮ್
ಆದ್ರೆ ಕೆಲವರೆಲ್ಲ ಮಾಡಿದ್ರು.
ಹಸಿ ಕಸ ಹಾಕಿದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಲ್ಲಿ? ಜನ ಕೊಟ್ಟಿದ್ರೆ ಜನ ಇಲ್ಲಿ ಸಿಬ್ಬಂದಿಗಳು.
ನಾವು ತೆಗೆಯುವಾಗ ಹುಳ ಆಗಿರತ್ತಲ್ಲ, ವಾರಕ್ಕೊಂದ್ಸಲ ನಾವು ಆ ಕಸ ಸಂಗ್ರಹಣೆಗೆ ಹೋಗ್ತೀವಿ.
ಹೌದು.
ತುಂಬಾ ಜನ, ಇಷ್ಟು ಜನ ಕಸ ಸಂಗ್ರಹಣೆಗೆ ಹೋದವಾಗ ಅದು ಕಸ ಅನ್ನೋದು ಇಲ್ಲೇ ಉಳು ಪೆಂಡಿಂಗ್ ಆಗುತ್ತೆ. ಆವಾಗ ಇನ್ನೊಂದ್ಸಲ ನಾವು ಅದನ್ನ ಸೆಗ್ರಿಗೇಷನ್ ಮಾಡುವಾಗ ಅದರಲ್ಲಿ ಹುಳ ಆಗಿ ತುಂಬ ಕೊಳತು ವಾಸನೆ ಎಲ್ಲ ಬರುವಂಥದ್ದು ಸಮಸ್ಯೆ ಎಲ್ಲ ಆಗುತ್ತೆ ಅಂತೇಳಿ. ಅದರಿಂದ ನಮ್ಮ ವರ್ಕರ್ಸಿಗೂ ಆರೋಗ್ಯ ಸಮಸ್ಯೆ ಎಲ್ಲ ಆಗುತ್ತೆ.
ಹಸಿ ಕಸವನ್ನೇ ಯಾರೂ ಕೊಡಬೇಡಿ ಅಂತೇಳಿ ನಾವು ಕೇಳ್ಕೊಳ್ಳೋದಷ್ಟೇ. ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟಿದ್ರು ನಮ್ಮ ಎಸ್ ಎಲ್ ಆರ್ ಎಂ ಘಟಕದಲ್ಲಿ ಮನ್ ತಿಂಗಳಿಗೆ ನಾಲ್ಕರಿಂದ ಐದು ಚೀಲ ಪ್ಯಾಂಪರ್ಸ್, ಸ್ಯಾನಿಟರಿ ಪ್ಯಾಡ್ಗಳನ್ನು ತಂದು ಹಾಕಿ ಹೋದ್ರು.
ಹಾಂ,
ಇದರಿಂದ ನಮಗೆ ತುಂಬ ಸಮಸ್ಯೆ ಆಗ್ತಿದ್ರು. ಇದರಲ್ಲಿ ಮಳೆ ಮಳೆ ಬಂದ ನಂತರ ಇದರಲ್ಲಿ ಡೆಂಗ್ಯೂ, ಸೊಳ್ಳೆ ಉತ್ಪತ್ತಿಯಾಗಿ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ ಅಂತ ತುಂಬ ಭಯ ಕಾಡ್ತಿದೆ ನಮ್ಮಲ್ಲಿ. ಅದರಿಂದ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ಹಸಿ ಕಸ ಅಥವಾ ಇನ್ಯಾವುದೇ ಕ ಒಣತ್ಯಾಜ್ಯಗಳು ನಮ್ಮ ನಮ್ಮ ಪಂಚಾಯತ್ ವಾಹನಕ್ಕೆ ನೀಡಿ ಸಹಕರಿಸಬೇಕು.
ಇಲ್ಲಿ ಎಸ್ತಾ ಹೋಗ್ಬಾರ್ದು.